ಹಲೋ ಮಕ್ಕಳ, ನಾನು JGM ಅಕಾಡೆಮಿಯ ಮ್ಯಾಥಮೆಟಿಕ್ಸ್ ಟೀಚರ್ KM Prashant Babu. ನಾವು ಒಂದು ಸೀರೀಸನ್ನು ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಅಂದರೆ ನವೋದಯ ಎಕ್ಸಾಮ್ ಬಗ್ಗೆ. ಆ ನವೋದಯ ಎಕ್ಸಾಮಲ್ಲಿ ಏನಂದರೆ 2020ನೇ ಪ್ರಶ್ನೆ ಪತ್ರಿಕೆ ಮತ್ತು 2021ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಅಂಕಗಣಿತ ಅರ್ಥಮೆಟಿಕ್ಕನ ಪ್ರಶ್ನೆಗಳನ್ನು ನಾನು ಸಾಲ್ವ್ ಮಾಡಿದ್ದೆ. ಈಗ ಈ ವಿಡಿಯೋಲ್ಲಿ ನಾನು 2022ನೇ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂಥ ಅಂಕಗಣಿತದ ಪ್ರಶ್ನೆಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ ಈ ವಿಡಿಯೋಲ್ಲಿ. ಬನ್ನಿ ಮಕ್ಕಳ, ಈಗ ನಾವು ಚುಟುಕಾಗಿ ನಮ್ಮ ಇದನ್ನು ಬಗ್ಗೆ, ಆ್ಯಪ್ ಬಗ್ಗೆ, ಅಂದರೆ ಟಾರ್ಗೆಟ್ ನವೋದಯ ಪರೀಕ್ಷೆ 60 ದಿನಗಳು ಅಂತ ಮಾಡ್ತಾಯಿದ್ದೀವಿ. ಅದು ನಾವು ಏನಂದರೆ 999 ರೂಪಾಯಿಗೆ ನಾವು ಸ್ಟಾರ್ಟ್ ಮಾಡಿದ್ದು. ಬಟ್ ಆದರೆ ನಾವು ಇವಾಗ ಅದನ್ನು ಎಷ್ಟಕ್ಕೆ, ಕೇವಲ 99 ರೂಪಾಯಿಗೆ ಬಿಡ್ತಾಯಿದ್ದೀವಿ. ಇದನ್ನು ಜನವರಿ 18ನೇ ತಾರೀಕು ಬರುವಂತಹ ನವೋದಯ ಪರೀಕ್ಷೆಯಲ್ಲಿ ಈ ವಿಡಿಯೋಗಳನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಅಂಕಗಣಿತದಲ್ಲಿ ನೀವು ಸ್ವಲ್ಪ ಸಾಲ್ವ್ ಮಾಡಿ ನೀವು ಖಂಡಿತವಾಗ್ಲೂ ಪಾಸ್ ಆಗ್ಬೋದು ಅನ್ನೋದನ್ನು ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಇಲ್ಲಿ 4-5 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಪ್ರತಿಯೊಂದನ್ನು ಸಾಲ್ವ್ ಮಾಡಿರ್ತೀವಿ. ನೀವು ಹೇಗೆ ತಿಳ್ಕೊಬೇಕಂದ್ರೆ, ನಾವು ಮಾಡ್ತಾ ಇರುವಂಥ ಪ್ರಶ್ನೆ ಪತ್ರಿಕೆಗಳಲ್ಲಿ ಬರುವಂಥ ಪ್ರಶ್ನೆಗಳಿರುತ್ತಲ್ಲ, ಆ ಪ್ರಶ್ನೆಗಳ ಟೈಪಲ್ಲೇ ಕೇಳ್ತಾರೆ. ಅದನ್ನು ನಿಧಾನವಾಗಿ ಬಿಡಿಸಿ ನಿಮಗೆ ಯಾವ ರೀತಿಯಾಗಿ ಸುಲಭವಾಗಿ ಸಾಲ್ವ್ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಖಂಡಿತ ಹೇಳ್ತಿದ್ದೀನಿ, ನೀವು ವಿಡಿಯೋನ ಫಾಲೋ ಮಾಡಿದ್ರೆ ನೀವು ಆ ಎಕ್ಸಾಮಲ್ಲಿ ಖಂಡಿತವಾಗ್ಲೂ ಅಂಕಗಣಿತದ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಬೋದು. ನೀವು ಮಾಡಬೇಕಾಗಿರೋದು ಒಂದೇ. ಈಗ ನಾನಿವಾಗ ಸಾಲ್ವ್ ಮಾಡ್ತಾ ಇರ್ಬೇಕಾದ್ರೆ ನೀವು ಕೂಡ ಒಂದು ಪೇಪರ್ ಮತ್ತು ಪೆನ್ನನ್ನು ತಗೊಳ್ಳಿ ಮಕ್ಕಳ, ಈ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ. ಬನ್ನಿ, ಈಗ 2022ನೇ ಪ್ರಶ್ನೆ ಪತ್ರಿಕೆಯ ಅಂಕಗಣಿತ, ನವೋದಯ ಎಕ್ಸಾಮಿನ ಅಂಕಗಣಿತದ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ನೋಡಿ, the simplification of the following gives the result 2 1 by 17 divided by 7 by 10 into 1 1 by 33. ಏನು ರಿಸಲ್ಟ್ ಏನು ಕೊಡುತ್ತೆ ಅನ್ನೋದು ಬೇಕು ನನಗೆ. ಈ ಕೆಳಗಿನ ದರ ಸರಳೀಕರಣ ಯಾವ ಫಲಿತಾಂಶ ನೀಡುತ್ತದೆ?
2 1 by 17 divided by 7 by 10 into 1 1 by 33 ಯಾವುದನ್ನು ಕೊಡುತ್ತೆ ಇವಾಗ ನೋಡೋಣ. ಈಗ ತುಂಬ ಸುಲಭ ಮಕ್ಕಳ ಇದನ್ನು. ಏನಂದರೆ ನೋಡಿ, ಫಸ್ಟು 2 1 by 17, 2 1 by 17. ಅಲ್ಲಿ ಡಿವಿಷನ್ ಇದೆಯಲ್ಲ, ಇದು ಡಿವಿಷನ್ ಮೊದಲು ಕ್ವಶನನ್ನು ಬರ್ಕೊಂಬಿಡ್ತೀನಿ, ಆಮೇಲೆ ನಿಮಗೆ ಇದನ್ನು ಹೇಳ್ತೀನಿ ಯಾವ ಥರ ಅಂತ. 1 1 by 33 ಆಯಿತಾ. ಈಗ ಇದನ್ನೇನು ಮಾಡಬೇಕು ಅಂದರೆ ನೋಡಿ, 2 ಇಂಟು 17, 2 ಇಂಟು 17, ಇದನ್ನು ಇದಕ್ಕೆ ಬರೆದು ಮಲ್ಟಿಪ್ಲೈ ಮಾಡಿ ಪ್ಲಸ್ 1 ಮಾಡಿ ಡಿವೈಡೆಡ್ ಬೈ 17 ಆಯಿತಾ. ಆಮೇಲೆ ನಂತರ ಈ ಡಿವಿಷನ್ ಸಿಂಬಲ್ ಇದೆಯಲ್ಲ, ಅದನ್ನು ಇಂಟುಗೆ ಕನ್ವರ್ಟ್ ಮಾಡ್ಕೊಂಬಿಡಿ. ಇಂಟು ಕನ್ವರ್ಟ್ ಮಾಡಿದ್ರೆ ಇದನ್ನು ಉಲ್ಟಾ ಬರೆದ್ಬಿಡಿ, ಉಲ್ಟಾ ಬರೆದ್ಬಿಡಿ. ಏನಾಗುತ್ತೆ? 10 by 7. ಈಗೇನಾಗುತ್ತೆ? ಇಂಟು ಇಂಟು ಹಾಗೆ ಬರೀರಿ, 1 ಇಂಟು 33 ಪ್ಲಸ್ 1. ನೋಡಿ, 1 into 33 plus 1 divided by 33 ಏನಾಗುತ್ತೆ? ಇಲ್ಲಿ 2 17s 34, 34 plus 1 divided by 17 into 10 by 7 into 10 by 7. ಅದೇ ಥರ ಬರಿತಾ ಇದ್ದೀನಿ. ಇಲ್ಲಿ into 33, 33, 33 plus 1 divided by 33. ಈಗೇನಾಗುತ್ತೆ? 35 divided by 17 into 10 by 7 into 34 by 33 ಆಯಿತಾ. ಈ ಥರ ಬರ್ಕೊಳ್ಳೋದು. ಈಗ ನಂತರ ನೋಡಿ, 17 ಒಂದ್ಲ, 17 ಎರಡ್ಲ, ಆಮೇಲೆ 7 ಒಂದ್ಲ, 7 ಐದ್ಲ. ಏನಾಗುತ್ತೆ ಇವಾಗ? 5 ಇಂಟು 10 ಇಂಟು 2 ಬೈ 33. ಏನಾಗುತ್ತೆ? 5 ಇಂಟು 10 ಎಷ್ಟು? 50. 5 ಇಂಟು 10 50, 50 ಇಂಟು 2 100, 100 ಬೈ 33. ಈಗ 100 ಬೈ 33ನ್ನು ಡಿವೈಡ್ ಮಾಡಿ ತೋರಿಸ್ತೀನಿ ಇಲ್ಲಿ ನೋಡಿ. ಈ ಥರ ಹಿಂಗೆ ಮಾಡಿದಾಗ 33 ಎಷ್ಟಾಗತ್ತೆ? ಮೂರ್ಲ ಎಷ್ಟು? ಮೂರ್ಲ ಆದರೆ ಎಷ್ಟಾಗುತ್ತೆ? 99, 1. ಈಗ ಇದನ್ನು ಬರಿಬೇಕಾದ್ರೆ ಏನು ಬರಿಬೋದು? 3 3 1/33. ಈ ಆನ್ಸರು ಇಲ್ಲೆಲ್ಲಾದರೂ ಇದೆಯಾ ನೋಡಿ ಮಕ್ಕಳ? ಇಲ್ಲಿ ಎ ಆಪ್ಷನ್ ಇದೆ. ಗೊತ್ತಾಯ್ತಾ? ಇಲ್ಲಿ ಎ ಆಪ್ಷನ್ ಕರೆಕ್ಟ್ ಆದಂಥ ಆನ್ಸರ್. ಅರ್ಥ ಆಯ್ತಾ ಮಕ್ಕಳ ನಿಮಗೆ? ನೋಡಿ, ಕ್ವಿಕ್ಕಾಗಿ ಒಂದು ರಿವ್ಯೂ ಮಾಡ್ಕೊಂಡು ಬಂದ್ಬಿಡ್ತೀನಿ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು. ಇಲ್ಲಿ ನೋಡಿ, the simplification of the following gives the result 2 1/17 divided by 7/10 into 1 1/33. ಅಂದರೆ ಈ ಕೆಳಗಿನ ದರ ಸರಳೀಕರಣ ಯಾವ ಫಲಿತಾಂಶ ನೀಡುತ್ತದೆ? 2 1/17 divided by 7/10 into 1 1/33. ಇದು ಯಾವ ಬೆಲೆಯನ್ನು ಕೊಡುತ್ತೆ ಅನ್ನೋದಕ್ಕೆ ನೋಡಿ, ಇದನ್ನು ಮೊದಲು ಇದು ಯಾವುದ್ರಲ್ಲಿದೆ? ಮಿಕ್ಸ್ಡ್ ಫ್ರ್ಯಾಕ್ಷನ್ ಅಂದರೆ ಏನಾಗುತ್ತೆ? ಮಿಶ್ರ ಭಿನ್ನ ರಾಶಿಯಲ್ಲಿದೆ. ಅದನ್ನು ನಾನು ಈ ರೂಪಕ್ಕೆ ತೊಗೊಂಬರ್ಬೇಕಾಗತ್ತೆ. ಅದಕ್ಕೆ ನಾನೇನು ಮಾಡಿದ್ದೀನಿ? 2 into 17 plus 1 divided by 17. ಇದನ್ನು ಡಿವೈಡ್ ಮಾಡಿದಾಗ ಈ ಥರ ಕನ್ವರ್ಟ್ ಮಾಡ್ಕೋತೀವಿ. ಆಮೇಲೆ ಇಂಟು ಡಿವಿಷನ್ ಸಿಂಬಲನ್ನು ಮಲ್ಟಿಪ್ಲಿಕೇಶನ್ ಮಾಡಿದಾಗ ಏನಾಗುತ್ತೆ? ಕೆಳಗಡೆ ನ್ಯೂಮರೇಟರ್ಲಿದ್ದಿದ್ದು ಡಿನಾಮಿನೇಟರ್ಗೆ ಹೋಗುತ್ತೆ, ಡಿನಾಮಿನೇಟರಲ್ಲಿದ್ದಿದ್ದು ನ್ಯೂಮರೇಟರ್ಗೆ ಬರುತ್ತೆ ಅಲ್ವಾ? ನ್ಯೂಮರೇಟ್ರಲ್ಲಿರೋದು ಡಿನಾಮಿನೇಟರ್ಗೆ ಹೋದರೆ ಡಿನಾಮಿನೇಟ್ರಲ್ಲಿರೋದು ನ್ಯೂಮರೇಟರ್ಗೆ ಹೋಗುತ್ತೆ, ಉಲ್ಟಾ ಆಗುತ್ತೆ. ಇದನ್ನು ಅದೇ ಥರ ಸೀದಾ ಬರ್ಕೊಂಡಿದ್ದೀನಿ, ಮತ್ತು ಅದು ಕನ್ವರ್ಷನ್ ಮಾಡಿದ್ದೀನಿ ಅಷ್ಟೇ. 1 into 33 plus 1 divided by 33. ಮತ್ತು 2 ಇಂಟು 17 ಏನಾಗುತ್ತೆ? 34 plus 1 divided by 17 into 10 by 7 into 33 plus 1 divided by 33 ಏನಾಗುತ್ತೆ? 35 by 17 into 10 by 7 into 34 by 33. ನೋಡಿ, ಇದನ್ನೆಲ್ಲ ಆ್ಯಡ್ ಮಾಡಿ ಕೊನೆಗೆ ಇಲ್ಲಿ ಬರೆದಿದ್ದೀನಿ. 17 ones, 17 twos, 7 ones, 7 fives, 5 into 10 into 2 ಏನಾಗುತ್ತೆ? 100. ನೋಡಿ, ಇಲ್ಲಿ ಬರೆದು 100 ಬರುತ್ತೆ. 100 ಡಿವೈಡ್ ಬೈ 33, ಅದನ್ನು ಡಿವೈಡ್ ಮಾಡಿದಾಗ ಎಷ್ಟು ಟೈಮ್ ಹೋಗಿ 3 1/33 ಬರುತ್ತೆ. A option is the right answer. ಗೊತ್ತಾಯ್ತಾ ಮಕ್ಕಳ? ಈಗ ಎರಡನೆಯ ಪ್ರಶ್ನೆ, ಅಂಕಗಣಿತ 2022 ಪ್ರಶ್ನೆ ಪತ್ರಿಕೆಯಲ್ಲಿ ಎರಡನೆಯ ಪ್ರಶ್ನೆ. ಎರಡನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ. ಇಲ್ಲಿ ನೋಡಿ, writing 0.0725 725 in In simplest fraction gives the result. 0.0725 ಅನ್ನು ಅತ್ಯಂತ ಸರಳವಾದ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಕೆಳಗಿನ ಫಲಿತಾಂಶ ದೊರೆಯುತ್ತದೆ. ಯಾವ ಫಲಿತಾಂಶ ದೊರೆಯುತ್ತದೆ ಅನ್ನೋದನ್ನು ನಾವೀಗ ಇಲ್ಲಿ ನೋಡೋಣ, ಗಮನಿಸೋಣ ಮಕ್ಕಳ. ಈಗ ಇಲ್ಲಿ 0.0725 ಇದು ಡೆಸಿಮಲಲ್ಲಿದೆ. ಇದನ್ನು ನಾನು ಫಸ್ಟು ಫ್ರ್ಯಾಕ್ಷನ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಏನು ಮಾಡ್ತೀರಾ ನೋಡಿ, ಪಾಯಿಂಟ್ ಆದಮೇಲೆ 4 ಡಿಜಿಟ್ ಇರೋದ್ರಿಂದ 725 ಡಿವೈಡೆಡ್ ಬೈ 10,000, 10,000 ಅಂತ ಬರಿತೀನಿ, 10,000 ಅಂತ ಬರಿತೀನಿ. ಆಯಿತಾ? ಈಗ ಇದನ್ನು ಸುಲಭ ರೂಪಕ್ಕೆ ಇಲ್ಲೂ 0 ಇದೆ, ಇಲ್ಲಿ 5 ಇದೆ, ಅಂದರೆ 5ರ ಮಗ್ಗಿಯಲ್ಲಿ ಅದು ಹೋಗುತ್ತೆ ಅನ್ನೋದು ಗೊತ್ತಾಗತ್ತೆ ಅಲ್ವಾ? 5ರ ಮಗ್ಗಿಯಲ್ಲಿ ಹೋಗುತ್ತೆ. ಈಗೇನು ಮಾಡ್ಬೋದು? 5 1 ಝ 1 ಝ 2 ಮಿಕ್ತು, 2 ಪಕ್ಕದಲ್ಲಿ 2 ಇದೆ, ಆವಾಗ 4 ಝ, ಮತ್ತೇನಾಗುತ್ತೆ? 5 ಝ, ಅಂದರೆ ಪಕ್ಕದಲ್ಲಿ 5 ಇದೆ, 2 ಮಿಗುತ್ತೆ, 2 ಪಕ್ಕದಲ್ಲಿ 5 ಇದೆ ಅಂದರೆ ಏನಾಗುತ್ತೆ? 5 ಝ. ಈಗ ಇದೇನಾಗುತ್ತೆ? ಡಿವೈಡ್ ಮಾಡಿದಾಗ ಇದೇನಾಗುತ್ತೆ? 5 2 ಝ 0 0 0 ಈ ಥರ ಬರುತ್ತೆ. ಮತ್ತೆ ಇಲ್ಲಿ 0 ಇದೆ, ಇಲ್ಲಿ 5 ಇದೆ. ಸೊ ಮತ್ತೆ ಏನಾಗುತ್ತೆ? 5 ಡಿವೈಡ್ ಆಗುತ್ತೆ. 5 2 ಝ ಎಷ್ಟಾಯಿತು? 10. 10 ಆದರೆ 14 ಇರೋದ್ರಿಂದ 4 ಮಿಗುತ್ತೆ. 4 ಪಕ್ಕದಲ್ಲಿ ಏನಿದೆ? 5, 49, 45 ಅಂತ ಆಗುತ್ತೆ. ಅಂದರೆ 5 9 ಝ ಆಯಿತಾ? ಈಗ ಈ 2000 5 ಡಿವೈಡ್ ಮಾಡಿದ್ರೆ ಏನಾಗುತ್ತೆ? It will come 400. ನೋಡಿ ಮಕ್ಕಳ, ಎಷ್ಟಿದೆ ಈಗಿಲ್ಲಿ? 29 by 400, 29 by 400 ಅಲ್ವಾ? ಇದನ್ನು ಕನ್ವರ್ಟ್ ಮಾಡಿದ್ರೆ ಎಲ್ಲಿದೆ, ಯಾವ ಆಪ್ಷನ್ is answer? ನೋಡಿ, B option is the right answer. B option is the right answer. ನೋಡಿ, ಕ್ವಿಕ್ ಆಗಿ ಒಂದು ರಿವ್ಯೂ ಮಾಡ್ಕೊಂಡ್ ಬಂದ್ಬಿಡೋಣ ಮಕ್ಕಳ. ಈಗ writing 0.0725 in simplest fraction gives the result. ಅಂದರೆ 0.0725 ಅತ್ಯಂತ ಸರಳವಾದ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಕೆಳಗಿನ ಫಲಿತಾಂಶ ದೊರೆಯುತ್ತದೆ. ಯಾವ ಫಲಿತಾಂಶ? 0.075725. ಇದನ್ನು ಪಾಯಿಂಟ್ ಆದಮೇಲೆ 4 ಡಿಜಿಟ್ ಇರೋದ್ರಿಂದ 725 ಡಿವೈಡೆಡ್ ಬೈ 10,000 ಅಂತ ಬರೆದೆ.
ನಂತರ ಅದು 5ರಿಂದ ಹೋಗೋದ್ರಿಂದ 5 145 725, 5 2000 10,000. ಅದೇ ಥರ ಮತ್ತೆ 5ರಿಂದ ಡಿವೈಡ್ ಮಾಡಿದೆ 29/400 ಅಂತ ಬರುತ್ತೆ. ಗೊತ್ತಾಯ್ತಾ ಮಕ್ಕಳ ಇದು? ಈಗ ಅಂಕಗಣಿತ 2022 ಪ್ರಶ್ನೆ ಪತ್ರಿಕೆಯಲ್ಲಿ ಮೂರನೆಯ ಪ್ರಶ್ನೆ ಮಕ್ಕಳ ನೋಡಿ ಇಲ್ಲಿ, if the HCF of 72 and 180 is ಏನು is 36, then their LCM is 72, 72 ಮತ್ತು 180ರ ಮಾಸಾಹ 36 ಆದರೆ ಅವುಗಳ ಲಾಸಾಹ ಎಷ್ಟಾಗುತ್ತೆ ನೋಡೋಣ ಮಕ್ಕಳ. ಇಲ್ಲಿ ಈಗ ಏನಾಗುತ್ತೆ, ಏನು ಮಾಡೋದಲ್ಲ ನೋಡಿ, ಇಲ್ಲಿ 72 ಎರಡು ನಂಬರ್ನ 180 ಇದನ್ನು ಬರೆದು 36ಇಂದ ಡಿವೈಡ್ ಮಾಡಿದ್ರೆ ಸಾಕು, ನಿಮಗೆ LCM ಬರುತ್ತೆ ಅಷ್ಟೇ. ಯಾವ್ದು ಅಕಸ್ಮಾತಾಗಿ HCF ಕಂಡುಹಿಡಿಯೋಕೆ ಕೇಳಿದ್ರೆ LCM ಕೊಟ್ಟಿರ್ತಾರಲ್ಲ, ಅದನ್ನು ಡಿವೈಡ್ ಮಾಡಿದ್ರೆ ಬರುತ್ತೆ ಅಷ್ಟೇ. ಇದು ತುಂಬ ಸುಲಭವಾಗಿದೆ. ಕೊಟ್ಟಿರುವಂಥ ಎರಡು ನಂಬರ್ನ ಮಲ್ಟಿಪ್ಲೈ ಮಾಡಿ ಅದನ್ನು HCF ಕೊಟ್ಟಿದ್ರೆ HCF, ಇಲ್ಲ LCM ಕೊಟ್ಟಿದ್ರೆ LCM divide ಮಾಡಿದ್ರೆ ನಿಮಗೆ ರೆಸ್ಪೆಕ್ಟಿವ್ LCM ಸಿಗುತ್ತೆ. ಇಲ್ಲ ಅಂದರೆ HCF ಕಂಡುಹಿಡಿಬೇಕು ಅಂದರೆ LCM ಕೊಟ್ಟಿರ್ತಾರೆ, LCM divide ಮಾಡಿದ್ರೆ HCF ಸಿಗುತ್ತೆ. 1 36 1 36 2 ಅಂದರೆ 360, 360. ಇಲ್ಲಿ B option is the right answer ಮಕ್ಕಳ. ಏನು ನೋಡಿ, ಇನ್ನೊಂದ್ಸಲಿ ಕ್ವಿಕ್ಕಾಗಿ ರಿವ್ಯೂ ಮಾಡಿಬಿಡ್ತೀನಿ. If the HCF of 72 and 180 is 36, then their LCM is ಎಷ್ಟು? 72 ಮತ್ತು 180ರ ಮಾಸಹ 36 ಆದರೆ ಅವುಗಳ ಲಾಸಾಹ 72 ಇಂಟು 180 ಬೈ 36 ಏನಾಗುತ್ತೆ? 1 2. ಸೊ 2 ಇಂಟು 180 360. ನೋಡಿ ಎಷ್ಟು ಕ್ವಿಕ್ಕಾಗಿ ಆಗುತ್ತಲ್ಲ ಮಕ್ಕಳ ಇದು, ಗೊತ್ತಾಯ್ತಾ? ತುಂಬ ಈಸಿ ಇದೆ, ಇದನ್ನು ಕಲ್ತ್ಕೋಬೋದು. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ನಾಲ್ಕನೆಯ ಪ್ರಶ್ನೆ ನೋಡಿ. The sum of the digits of a number is subtracted from the number, the resulting number is always divisible by. ಆಯಿತಾ? ಒಂದು ಸಂಖ್ಯೆಯಿಂದ ಆ ಸಂಖ್ಯೆಯ ಅಂಕಿಗಳ ಮೊತ್ತವನ್ನು ಕಳೆಯಲಾಗುತ್ತದೆ.
ಫಲಿತಾಂಶದ ಸಂಖ್ಯೆಯು ಯಾವಾಗಲೂ ಇದರಿಂದ ಭಾಗಿಸಲ್ಪಡುತ್ತದೆ. ನೋಡಿ, ಒಂದು ಸಂಖ್ಯೆಯನ್ನು ಈಗ ಎರಡು ಅಂಕಿಯ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ 26 ಅಂದರೆ ಏನು ಬರಿಬೋದು ನಾನು? 26ನ್ನು ನೋಡಿ, 2 ಇಂಟು 2 ಇಂಟು ಇದು ಯಾವ ಪ್ಲೇಸಲ್ಲಿದೆ? 10th ಪ್ಲೇಸಲ್ಲಿದೆ. ಅಂದರೆ ಇಂಟು 10 ಪ್ಲಸ್ 6 ಇಂಟು 1, ಇದು ಯೂನಿಟ್ ಪ್ಲೇಸಲ್ಲಿದೆ. ಇದನ್ನು ಎರಡೂ ಸೇರಿಸಿದ್ರೆ 20 ಪ್ಲಸ್ 6 26 ಅಂತ ಆಗುತ್ತೆ. ನಾನೇನು ಮಾಡ್ತೀನಿ ಈಗ, 26 ಇದೆ, ಈ 10 ಬದಲು 10 10 10 ಇಂಟು ಈ 2 ಅನ್ನೋದಿಲ್ಲ, ನಂಗೆ ಗೊತ್ತಿಲ್ಲ, ಅದನ್ನು ಎಕ್ಸ್ ಅಂತ ತಗೊಳ್ತೀನಿ. ಮತ್ತು ಇದನ್ನು 6 ಅನ್ನೋದಿಲ್ಲ, 1 ಅನ್ನೋದಿರುತ್ತೆ, 10x plus Y. ಅಂದರೆ ನಮಗೆ ಗೊತ್ತಿರುವಂಥ ನಂಬರ್ ಏನು? 10x plus Y. ಆಯಿತಾ? ಅದರಲ್ಲಿ ಇರುವಂಥ ಡಿಜಿಟ್ ಏನು? ಇದನ್ನು ಎಕ್ಸು ಮತ್ತು ಇದನ್ನು ವೈ ಅಂತ ತಗೊಳ್ಳೋಣ. ಏನು? ಇದನ್ನು ಎಕ್ಸು, ಇದನ್ನು ವೈ ಅಂತ ತಗೊಳ್ಳೋಣ. ಅಂದರೆ ಅದರ ಡಿಜಿಟನ್ನು ಮೈನಸ್ ಮಾಡೋದು ಆ ಸ್ಟೇಟ್ಮೆಂಟಲ್ಲಿ ಕೊಟ್ಟಿರುವಂಥದ್ದು ಇದು. ಈಗ 10x plus y minus x plus ಅಲ್ಲ ಮೈನಸ್ ಮೈನಸ್ ಏನಾಗುತ್ತೆ? ಮೈನಸ್ ವೈ. ಆಯಿತಾ? Plus y minus y cancel. 10xಲ್ಲಿ 1x ಹೋದರೆ, 10xಲ್ಲಿ 1x ಹೋದರೆ 9x. ಅಂದರೆ ಇಲ್ಲಿ ಏನಾಗುತ್ತೆ? ಈ ಫಲಿತಾಂಶದಲ್ಲಿರುವಂಥ ನಂಬರ್ ಏನಾಗುತ್ತೆ? 9ಇಂದ ಡಿವೈಡ್ ಆಗುತ್ತೆ ಅಂತ ಅರ್ಥ. ನೋಡಿ, ಇಲ್ಲಿ 9 ಬಂದಿದೆ ಅಂದರೆ 9ಇಂದ ಡಿವೈಡ್ ಆಗುತ್ತೆ ಅಂತ ಅರ್ಥ. ಆಯಿತಾ? ಯಾವಾಗಲೂ ತಿಳ್ಕೊಳ್ಳಿ, ಅದು 9ಇಂದ ಡಿವೈಡ್ ಆಗುತ್ತೆ. ಈ ರೀತಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅರ್ಥ ಆಯ್ತಾ? ಒಂದು ಕ್ವಿಕ್ಕಾಗಿ ಒಂದು ರಿವ್ಯೂ ಮಾಡ್ಕೊಂಡು ಬಂದ್ಬಿಡ್ತೀನಿ. The sum of the digits of a number is subtracted from the number. The resulting number is always divisible by ಏನು? ಒಂದು ಸಂಖ್ಯೆಯಿಂದ ಆ ಸಂಖ್ಯೆಯ ಅಂಕಿಗಳ ಮೊತ್ತವನ್ನು ಕಳೆಯಲಾಗುತ್ತದೆ. ಫಲಿತಾಂಶದ ಸಂಖ್ಯೆಯು ಯಾವಾಗಲೂ ಇದರಿಂದ ಭಾಗಿಸಲ್ಪಡುತ್ತದೆ. ಅಂದರೆ ನಾನು ತಗೊಂಡಿರುವಂಥ ನಂಬರನ್ನು ನೋಡಿ, ಇಲ್ಲಿ ನಾನು 10x plus Y, ಯಾಕೆ 10x ಬರ್ತಿದ್ದೀನಿ? ಟೆನ್ಸ್ ಪ್ಲೇಸಲ್ಲಿ ಇರೋದ್ರಿಂದ. ಆಯಿತಾ? 10x plus y minus x plus y, ಅದನ್ನು ಬ್ರ್ಯಾಕೆಟ್ ಓಪನ್ ಮಾಡಿದಾಗ ಈ ಮೈನಸ್ ಸೈನ್ ಎರಡಕ್ಕೂ ಮಲ್ಟಿಪ್ಲೈ ಆಗುತ್ತೆ, ಅದಕ್ಕೆ ಇಲ್ಲಿ ಎರಡು ಮೈನಸ್ ಆಗುತ್ತೆ. ಅವಾಗ 10x minus x 9x ಆಗುತ್ತೆ, ವೈ ವೈ ಕ್ಯಾನ್ಸಲ್ ಆಗೋಗುತ್ತೆ, ಒಂದು ಪ್ಲಸ್ ವೈ ಒಂದು ಮೈನಸ್ ವೈ. ಆನ್ಸರ್ ಏನು ಬರುತ್ತೆ? 9x. ಅದಕ್ಕೆ ಈ ರೀತಿ ಈ ಸಂದರ್ಭಕ್ಕೆ ಏನಾಗುತ್ತೆ? ಇದು 9ನಿಂದ ಭಾಗಿಸಲ್ಪಡುತ್ತದೆ.
ಅದಕ್ಕೆ 9. D option is the right answer ಮಕ್ಕಳ. ಅರ್ಥ ಆಯ್ತಾ? ಈಗ ಐದನೆಯ ಪ್ರಶ್ನೆಗೆ ಹೋಗೋಣ. ಈ ವಿಡಿಯೋಯ ಕೊನೆಯ ಪ್ರಶ್ನೆ ಗೊತ್ತಾಯ್ತಾ? The number of two digit natural number is, ಅಂದರೆ ನೋಡಿ, ನ್ಯಾಚುರಲ್ ನಂಬರ್ಸ್ ಅಂದರೆ 1 ಟು ಇನ್ಫಿನಿಟಿ ಪಾಸಿಟಿವ್ ನಂಬರ್ಸ್ನೆಲ್ಲ ನ್ಯಾಚುರಲ್ ನಂಬರ್ಸ್. ಕೌಂಟಿಂಗ್ಗೆ ಉಪಯೋಗಿಸುವಂಥ ಎಲ್ಲ ನಂಬರ್ಸ್ಗಳನ್ನು ನಾನು ನ್ಯಾಚುರಲ್ ನಂಬರ್ಸ್ ಅಂತೀನಿ. ಅಲ್ಲಿ ಸ್ಪೆಸಿಫಿಕ್ಕಾಗಿ ನೋಡಿ, the number of two digit ಅಂದರೆ ಎರಡು ಅಂಕಿಯ ಸ್ವಾಭಾವಿಕ ಸಂಖ್ಯೆಗಳ ಸಂಖ್ಯೆ. ಅಂದರೆ 1ರಿಂದ 1 ಟು 9 ಬಿಟ್ಬಿಡಿ. ಯಾಕೆ? 100ವರೆಗೂ two digit natural number, two digits ಮಾತ್ರ ಕೇಳಿದ್ದಾರೆ. 1ರಿಂದ 9ಗೆ ಬಿಟ್ಟುಬಿಟ್ರೆ ಮತ್ತು 99 ಲಾಸ್ಟು ಲಾರ್ಜೆಸ್ಟ್ 2 ಡಿಜಿಟ್ ನಂಬರು ಅಲ್ವಾ? 10ರಿಂದ ಏನಾಗುತ್ತೆ? 10ರಿಂದ 10 ಟು 99 ಇರುತ್ತಲ್ಲ, ಇದಿಷ್ಟು ಏನಾಗುತ್ತೆ? 2 digit numbers. ಎಷ್ಟು ನಂಬರ್ಗಳಿದೆ? 10. ಆ ಥರ ಕೌಂಟ್ ಮಾಡ್ಕೊಂಡು ಹೋದಾಗ ನಿಮಗೆ ಬರುತ್ತೆ. ಈಗ ಏನಾಗುತ್ತೆ? 89 ಪ್ಲಸ್ 1 ಅಂತ ನಾನು ತಗೋತೀನಿ. ಯಾಕೆ 89 ಪ್ಲಸ್ 1? 99 ಇದೆಲ್ಲ ಸರ್, ಇಲ್ಲಿ 10 ಇದೆಲ್ಲ ಅಂತ ಹೇಳ್ಬೋದು. ನೋಡಿ, 10ನ್ನು ಬಿಟ್ಬಿಡಿ. 10ನ್ನು ಬಿಟ್ಬಿಟ್ರೆ 99 ಆಗಬೇಕಂದ್ರೆ ಎಷ್ಟು ಆ್ಯಡ್ ಮಾಡಬೇಕಾಗುತ್ತೆ? 10ಗೆ 89 ಆ್ಯಡ್ ಮಾಡಬೇಕು. ಆಮೇಲೆ 10 ಒಂದು ನಂಬರು, 89 ಪ್ಲಸ್ 1 92 ಡಿಜಿಟ್ ನಂಬರ್ಸ್ ಇರುತ್ತೆ. 92 ಡಿಜಿಟ್ ನಂಬರ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನು 89 ಪ್ಲಸ್ 1 90 ಅಂತ ಬರೆದೆ. ಗೊತ್ತಾಯ್ತಾ ಮಕ್ಕಳ ನಿಮಗೆ? ಇದು ಸರಿಯಾದ ಉತ್ತರ. ಈಗ ನಾನು ಮತ್ತೆ ಒಂದು ಕ್ವಿಕ್ಕಾಗಿ ರಿವ್ಯೂ ಮಾಡಿಬಿಡ್ತೀನಿ. ನೋಡಿ, the number of two digit natural number is, ಎರಡು ಅಂಕಿಯ ಸ್ವಾಭಾವಿಕ ಸಂಖ್ಯೆಗಳ ಸಂಖ್ಯೆ ಅಂದರೆ 1 to 2, 2 digit number ಎಷ್ಟು ಬರುತ್ತೆ ಅಂತ ಕೇಳಿದ್ದಾರೆ. ಅದಕ್ಕೆ 10ರಿಂದ 99ವರೆಗೂ 2 ಡಿಜಿಟ್ ನಂಬರು. ಅದಕ್ಕೆ ಏನು ಮಾಡಿದ್ದೀನಿ? 10ರಿಂದ 99ಕ್ಕೆ 89 ಪ್ಲಸ್ 1 ಅಲ್ವಾ? ಯಾಕೆಂದರೆ 10, 10ಕ್ಕಿಂತ ಕೆಳಗಡೆ ಇಲ್ಲ ನಂಬರ್ಗಳು. 89 plus 1 90. 92 digit numbers are there, natural numbers are there. ಮಕ್ಕಳ ಗೊತ್ತಾಯ್ತಾ? ಈಗ ನೆಕ್ಸ್ಟ್ ವಿಡಿಯೋಲ್ಲಿ 6ರಿಂದ 10ನೆಯ ಪ್ರಶ್ನೆವರೆಗೂ ಮಾಡ್ತೀನಿ. ಈಗ ನೋಡಿ, ಇದನ್ನು ನಮ್ಮ ಆ್ಯಪನ್ನು ನಿಮ್ಮ ಮೊಬೈಲಿನ ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವುದು JGM Academy ಅಂತ ಓಡಿದ್ರೆ ಈ ಸಿಂಬಲ್ ಕಾಣಿಸುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡ್ರೆ, ಅದರ ಸಬ್ಸ್ಕ್ರಿಪ್ಷನ್ನ ಪಡ್ಕೊಂಡ್ರೆ ನೀವು ಇದನ್ನು ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ ಅಂದರೆ 2020ರಿಂದ ಹಿಡಿದು 2024ವರೆಗೂ ಮತ್ತು ಅದಕ್ಕೆ ಸ್ವಲ್ಪ LCM, HCF ಈ ಥರ ಕ್ವಶನ್ಗಳು ಚಾಪ್ಟ್ರ್ ವೈಸಲ್ಲಿ ಸ್ವಲ್ಪ ಒಂದು 2-3 ಕ್ವಶನ್ಸ್ಗಳನ್ನು ಅಥವಾ ಒಂದು 10-10 ಕ್ವಶನನ್ನು ಚಾಪ್ಟ್ರ್ ವೈಸಲ್ಲಿ ಕ್ವಿಕ್ಕಾಗಿ ಅದನ್ನು ನೀವು ನೋಡ್ಕೋಬೋದಲ್ಲಿ. ಅಲ್ಲಿ ವೀಡಿಯೋಸ್ಗಳು ಅಪ್ಲೋಡ್ ಆಗಿರುತ್ತೆ. ಅರ್ಥ ಆಯ್ತಾ? ಇನ್ನು ನೀವು ಈಗ ಇದನ್ನು ನೋಡಿದ ತಕ್ಷಣವೇ ನೀವು ಇದಕ್ಕೆ ಸಬ್ಸ್ಕ್ರಿಪ್ಷನನ್ನು ಪಡ್ಕೋಬೋದು ಮಕ್ಕಳ. ನಿಮಗೆ 2000 ಇದು ಜನವರಿ 18ನೇ ತಾರೀಕು ನೀವು ಬರಿತಾ ಇರುವಂತಹ ನವೋದಯ ಪರೀಕ್ಷೆಗೆ ಇದು ಭಾಳ ಉಪಯೋಗಕ್ಕೆ ಬರುತ್ತೆ. ಧನ್ಯವಾದಗಳು ಮಕ್ಕಳು.